ಇದು ತಗೊಳ್ಳಿ, ನಿಮಗೆ ಸರಿಯಾಗಿರತ್ತೆ.
ಲೇಟೆಸ್ಟ್ ಫೋನ್ ಯಾವ್ದಿದೆ?
ಇಲ್ಲಿದೆ, ನಿನ್ನೆ ರಿಲೀಸ್ ಆಗಿದ್ದು.
ಲೇಟೆಸ್ಟ್ ಅಂದ್ರೆ ಇದಲ್ಲ, ಟೆಕ್ನಾಲಜಿಲಿ ಅಡ್ವಾನ್ಸ್ ಆಗಿರ್ಬೇಕು.
ಎಕ್ಸ್ಪೆಕ್ಟ್ ಮಾಡಿದ್ದೆ, ಈ ಕಾಲದ ಹುಡುಗರಲ್ವಾ, ಕಾಂಪ್ರಮೈಸ್ ಮಾಡ್ಕೊಳ್ಳಲ್ಲ.
ಹ್ಮ್.
ಹ್ಮ್.
ಈ ಕೀಟ್ಗಳು ಸಾಯ್ಬೇಕಂದ್ರೆ ಏನ್ ಮಾಡ್ಬೇಕು? ಏನ್ ಮಾಡೋದು?
ಟೆಕ್ನಾಲಜಿಯಲ್ಲಿ ಯಾವುದೇ ರಾಜಿ ಆಗದಿರೋ ನೀನು ಬೆಳೆ ಸಂರಕ್ಷಣೆ ವಿಷಯದಲ್ಲಿ ಯಾಕೆ ರಾಜಿ ಮಾಡ್ಕೋತಿದೀಯಾ?
ಅದಕ್ಕೂ ಇದಕ್ಕೂ ಏನ್ ಸಂಬಂಧ?
ಎಲ್ಲದರಲ್ಲೂ ಹೊಸ ಟೆಕ್ನಾಲಜಿ ನೋಡೋ ನಿಮ್ ಜನರೇಷನ್ ಕೀಟನಾಶಕ ಬಳಸೋ ವಿಷಯದಲ್ಲೂ ಹೊಸ ಟೆಕ್ನಾಲಜಿ ನೋಡ್ಬೇಕಲ್ವಾ? ಹ್ಮ್.
ಹೊಸ ಟೆಕ್ನಾಲಜಿ.
ಇಲ್ಲಿದೆ ನೋಡು ಕೋರಮಂಡಲ್ ಅವರ senani. ಇದರಲ್ಲಿರೋ ಜಾಪನೀಸ್ ಟೆಕ್ನಾಲಜಿ ಕಾಂಡ ಕೊರೆಯುವ ಹುಳು, ಗರಿಮಡಿಸುವ ಹುಳುಗಳಿಂದ ದೀರ್ಘಕಾಲದವರೆಗೆ ರಕ್ಷಣೆ ನೀಡುತ್ತೆ. ಇನ್ನು ಹಚ್ಚ ಹಸಿರಾದ ಬೆಳೆ, ಒಳ್ಳೆ ತೆನೆಗಳು ಕೂಡ ಬರುತ್ತೆ.
coromandel senani, ರಕ್ಷಣೆಯಲ್ಲಿ ರಾಜಿ ಬೇಡ.
coromandel senani ನಿಮ್ಮ ಹತ್ತಿರದ ನಮ್ಮ ಗ್ರೋಮೋರ್ ಸೆಂಟರ್ನಲ್ಲಿ ಲಭ್ಯವಿದೆ.